ಎಲ್ರಿಗೂ ನಮಸ್ಕಾರ. ವಾರ್ಡ್ ನಂಬರ್ ಒಂದು, ಬುಗ್ಗಿನಗರ, ಧರಮ್ ಸಿಂಗ್ ಬಡಾವಣೆ ಅಂತ ಸುಮಾರು ಒಂದು ಹದಿನೈದು ವರ್ಷದಿಂದ ನಿರ್ಮಾಣ ಆಗಿರ್ತಕ್ಕಂಥ ಏರಿಯಾ ಇದು. ಏನಪ್ಪ ವಿಷಯ ಅಂದರೆ, ಸಾಕಷ್ಟು ಬಾರಿ ಪುರಸಭೆಗೆ ಮತ್ತು ತಹಸೀಲ್ದಾರ್ ಮತ್ತು ಎಮ್ ಎಲ್ ಎ ಸಾಹೇಬರಿಗೆ ಮತ್ತು ಡಿ ಸಿಗೆ ಅವ್ರಿಗೆ ಕೂಡ ಮನವಿ ಪತ್ರ ಕೊಟ್ಟಿದ್ದೀವಿ. ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ, ನಮಗೆ ಒದಗಿಸಿ ಕೊಡ್ರಿ ಅಂತ. ನಿನ್ನೆ ಆದಂಥ ನೈಟು ರಾತ್ರಿಗೆ ಧಾರಾಕಾರ ಮಳೆಯಿಂದಾಗಿ ಇಲ್ಲಿ ಕೆಲವೊಂದಿಷ್ಟು ಮನೆಗಳು ಮುಳುಗೋಗಿದ್ದಾವೆ. ಹಾಗೂ ಇಲ್ಲಿ ಒಂದೇ ಒಂದು ಬಾವಿ ಇತ್ತು ಕುಡಿಯುವ ನೀರು. ಅದೇ ಬಾವಿ ಏನಾಗಿದೆಯಪ್ಪ ಅಂದ್ರೆ ಇವತ್ತು ಪೂರಾ ಪಕ್ಕದಲ್ಲಿ ಹಳ್ಳ ಇದೆ, ಹಳ್ಳದ ನೀರು ಕೂಡ ಬಾವಿಯಲ್ಲಿ ಫುಲ್ ಮುಳುಗೋಗಿದೆ. ಇವಾಗ ಇಲ್ಲಿ ಇಲ್ಲಿರ್ತಕ್ಕಂಥ ಜನಗಳಿಗೆ ಕುಡಿಯುವ ನೀರಿನ ತುಂಬಾ ತೊಂದರೆ ಆಗಿದೆ. ಹಾಗೂ ನಡೆದುಕೊಂಡು ಹೋಗ್ಬೇಕು ಅಂದ್ರೂ ಕೂಡ ರಸ್ತೆ ವ್ಯವಸ್ಥೆ ಕೂಡ ಹದಗೆಟ್ಟಿರೋದು. ಮತ್ತೆ ಹೆಣ್ಮಕ್ಳಿಗೆ ಶೌಚಾಲಯ ಕೂಡ ಗೊತ್ತಿರೋದೇ, ಎಲ್ರಿಗೂ ಹೇಳಿದ್ದೀನಿ. ಇದು ಒಂದೇ ವಿಡಿಯೋ ಅಂತಲ್ಲ, ಸಾಕಷ್ಟು ಬಾರಿ ವಿಡಿಯೋಗಳು ಮಾಡಿ ಹಾಕಿದ್ದೀನಿ, ಮನವಿ ಕೂಡ ಕೊಟ್ಟಿದ್ದೀನಿ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಆ ಮನವಿ ಪತ್ರವನ್ನು ಕ್ಯಾರೆ ಅಂತಿರೋದು, ಅವ್ರದ್ದು ಮನವಿ ಪತ್ರಗಳಿಗೆ ಯಾರು ನೋಡ್ತಿಲ್ಲ ಅನ್ನೋದಕ್ಕೆ ಡಿ ಸಿ ಕೂಡ ಮನವಿ ಮಾಡಿದ್ದೀನಿ, ಅವರು ಕೂಡ ನೋಡ್ತಿಲ್ಲ. ಇದು ಆದ್ಮೇಲೆ ನೆಕ್ಸ್ಟ್ ಉಳಿದಿರೋದು ಒಂದೇ ಒಂದು ಲೋಕಾಯುಕ್ತರಿಗೆ ನಾವು ಏನೊಂದು ಲೆಟರ್ ಕೊಡಬೇಕಾಗಿರೋದು ನಾವು ಕೊಡ್ತೀವಿ. ಹಾಗೂ ಮುಂಬರೋ ದಿನಗಳಲ್ಲಿ ಡಿ ಸಿ ಆಫೀಸ್ಗೆ ಮುತ್ತಿಗೆ ಹಾಕ್ತೀವಿ ಅನ್ನೋದೊಂದು ಮಾತು ಹೇಳ್ತಿದ್ದೀವಿ. ಬರ್ರಿ, ಬೇಕಾದ್ರೆ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಕೇಳೋಣ, ಇಲ್ಲಿದ ಪರಿಸ್ಥಿತಿ ಏನಿದೆ, ಯಾವ ಥರ ಇದೆ, ಯಾರಾದರೂ ಹುಷಾರು ತಪ್ಪಿದ್ರೆ ಮತ್ತೆ ಏನಾದರೂ ಎಮರ್ಜೆನ್ಸಿ ಹೋಗ್ಬೇಕಾದ್ರೆ, ಇವಾಗ ಕಾಮಗಾರಿಕೆಗಾಗ್ಲಿ ಕೆಲ್ಸಕ್ಕೆ ಆಗ್ಲಿ ಹೋಗ್ಬೇಕಾದ್ರೆ ಈ ಥರ ಧಾರಾಕಾರ ಮಳೆಗೋಸ್ಕರ ಕೆಲ್ಸಕ್ಕೆ ಹೋಗ್ದೇನೆ ಸುಮಾರು ಹದಿನೈದು ದಿನಗಳಿಂದನೂ ಮನೆಯಲ್ಲೇ ಕುಂತಿದ್ದಾರೆ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಡ ಜನಗಳೇ. ಇವ್ರ ಪರಿಸ್ಥಿತಿ ಏನಿದೆ, ಹೇಗ್ ನಡೀತಿದೆ ಜೀವನ ಅನ್ನೋದನ್ನ ಕೇಳೋಣ ಬಾ.
ಭಾಳ ಹೈರಾಣ ಅದ ರೀ. ನಮ್ಗೆ ಏನ್ರಿ ಅನುಕೂಲ ಮಾಡಿಕೊಡ್ರಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ.
ಹ್ಯಾಂಗೆ ಮಾಡಬೇಕು ಹುಡುಗರು ಬಡ್ಗ? ಈಗ ಎಲ್ಲ ವಯಸ್ಸಾಗ್ಯದ ನಮ್ಮದು. ಈಗ ಹುಡುಗರಿಗೆ ಏನದ ಜುಲಾಬ್ ಆಲಕತ್ತಾವ, ದವಾಖಾನಿಗೆ ಹೋಗ್ಲಕ್ಕ ನಮ್ಗೆ ಅನುಕೂಲ ಇಲ್ಲ. ಹ್ಯಾಂಗೆ ಮಾಡಬೇಕು?
ಇರೋ ಪ್ರಕಾರ ಇಲ್ಲಿ ಈ ನೀರು ಕುಡಿದ ತಕ್ಷಣ ಮಕ್ ಮಕ್ಳು, ಚಿಕ್ಕ ಚಿಕ್ಕ ಮಕ್ಕಳು ಈ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದಾರೆ. ಈ ನೀರು ಕುಡಿದ ತಕ್ಷಣನೇನು ಆರೋಗ್ಯ ಹದಗೆಡ್ತಿರೋ ಕಾರಣಕ್ಕೆ ನಾವು ಮಕ್ಕಳನ್ನ ಯಾವ ತರ ಆಸ್ಪತ್ರೆಗೆ ತಗೊಂಡು ಹೋಗ್ಬೇಕು? ಒಂದ್ ಗಾಡಿ ಬರಲ್ಲ, ಒಂದ್ ಆಟೋ ಬರಲ್ಲ, ಒಂದ್ ಆಂಬುಲೆನ್ಸ್ ಕೂಡ ಫೋನ್ ಮಾಡಿದ್ರೆ ಯಾರು ಬರಲ್ಲ. ಈ ತರ ಪರಿಸ್ಥಿತಿಯಲ್ಲಿ ನಾವ್ ಹೆಂಗ್ ಬದುಕೋದು ಅಂತ ಕೇಳ್ತಿದ್ದಾರೆ.
ರೋಡ್ ಇಲ್ಲ, ನೀರಿನ ತಕ್ಲೀಫ್ ಅದ. ಏನ ನೀರ್ ಬಿದ್ದ ಮಕ್ಕಳಿಗೆ ಮರಗಳಿಗೆ ಬಿದ್ರು ಆಟೋ ಇಲ್ಲ, ಗೋಡ ಇಲ್ಲ, ಗಾಡಿ ಇಲ್ಲ ಇಲ್ಲಿ. ಈಗ ಬಂದು ನೋಡ್ಕೊಂಡು ಹೋರಿ ಒಂದ್ ಸಾರಿ. ಬಡ್ರದಂತ ಏನ್ ನಮ್ಮದ ಏಟಿಲ್ಲ ತಕ್ಲೀಫ್, ಮಕ್ಳ ತಕ್ಲೀಫ್ ಅದ, ನಮ್ಮ ತಕ್ಲೀಫ್ ಅದ. ಏ ಸಾರಿ ಬಂದ್ರು ನೀವೇನು ಕಿವಿಗೆ ಹಾಕೋಲಾಗ್ಯಾರ ಅವರು. ಸುಮ್ಮನೆ ಹೇಳೋದಾಗ ಹೋದಂಗೆ ಅದು.
ಪ್ರೆಗ್ನೆಂಟ್.
ತೆಗಿ ಏನು ಹೇಳೋದ್ರ ಇದು ಇದು.
ಬಾಯಿ ನೋಡ್ರಿ, ಎಷ್ಟು ಗಲೀಜ್ ಗಲೀಜ್ ಗಲೀಜ್
ನೀರಾಗ ಏ ಪಾನಿ ಮಠ ಮೇ ಜನ ಮಠ
ಪುಣ್ಯ ಆಗ್ತದ್ರಿ ಬಾಯಿ.
ಪಾನಿ
ನಳ ಪಿಳ ಮಾಡ್ಕೊಟ್ರಂದ್ರ ನೀರಿನ ಅನುಕೂಲ ಆಗ್ತದ ನಮಗ, ಪುಣ್ಯ ಬರ್ತದ.
ಪಾನಿ ಮೇಲೆ ಪಾನಿ ಮೇಕ್.